ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವಾಗ ಸಂಜೆ 7:30ಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಯಾಕೆಂದ್ರೆ ನಾನು ಅಡುಗೆ ಮಾಡ್ತಾ ಇದ್ದೆ. ನಮ್ಮ ಐಶು ಕೂಡ ಅಡುಗೆ ಮಾಡ್ತಾ ಇದ್ದಾಳೆ. ಅವಳು ಯಾವ ಥರ ಅಡುಗೆ ಮಾಡ್ತಿದ್ದಾಳೆ ಏನು ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳ್ತಾ ಇದೆಯಲ್ಲ, ಅದು ನಮ್ಮ ಐಶುನೇ. ಸೊ ಅವಳ ಆಟ ಏನು, ನಿಮ್ಮ ಆಟ ಏನು ಅಂತ ಇವಾಗ ನೋಡ್ಕೊಬರ್ರಿ.
ಬೆಳಗ್ಗೆ ವಿಷಯಕ್ಕೆ ಬಂದರೆ, ನಾನು ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ಸೀಮೆ ಬದನೆಕಾಯಿ ಬರುತ್ತಲ್ಲ, ಅದ್ರದ್ದು ಪಲ್ಯನ ಮಾಡಿದ್ದೆ. ಸೊ ನಾನು ಐಶು ಇಬ್ಬರು ನಮ್ಮ ಫೇವ್ರೆಟ್ ಡೋರ್ ಹತ್ರ ಕೂತ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ಇದ್ದೀವಿ. ಇವಾಗ ಗೋಧಿ ಎಲ್ಲ ಇಡೀ ಮನೆ ತುಂಬ ಹರಗಿಟ್ಟಿದ್ದಾಳೆ. ಏನೋ ಆ ಕಡೆ ಒಂದು ನಿಮಿಷಕ್ಕೆ ಹೋದೆ, ಅಷ್ಟೊತ್ತಿಗೆ ಈ ಫಜೀತಿ ಮಾಡಿಟ್ಟಿದ್ದಾಳೆ. ಇವತ್ತು ಸೆಪ್ಟೆಂಬರ್ 22 daughter's day ಅಲ್ವಾ, ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲರೂ. ಹಾಗಾಗಿ ಈ ವಿಡಿಯೋನ ಫುಲ್ಲು ಐಶುಗೋಸ್ಕರನೇ ಡೆಡಿಕೇಟ್ ಮಾಡ್ತಾಯಿದ್ದೀನಿ.
ನೋಡಿ, ತಿನ್ನೋದು ಬಿಟ್ಟು ಬಂದ್ಲು. ಏ ಐಶು, ಬಾ, ಮಮ್ಮ ಮಾಡಿ ಆಮೇಲೆ ಆಟ ಆಡೋಣ. ಹಾಂ, ಫಸ್ಟು ತಲೆ ಬಾಚಿ ಆಮೇಲೆ ಬೇರೆ ಕೆಲಸ ಮಾಡಬೇಕು. ನೋಡಿ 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 ನೋಡಿ. ಚಿನ್ನಿ, ಬಾ ಬಾ ಬಾ. ಅರೆ,
ಯಾವುದೆಲ್ಲ ವೆರೈಟಿ ಗೇಮ್ಗಳ ಆಡ್ತಾಳೆ ಮತ್ತು ಹೆಂಗೆ ಹೆಂಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಆಟ ಆಡ್ತಾಳೆ ಅನ್ನೋದೇ ಇವತ್ತಿನ ವ್ಲಾಗ್.
ಹೋಗು, ಹೋಗಿ. ಖಾಲಿ ಇದೆಯಾ ಐಶು? ಏನು ಮಾಡ್ತಾ ಇದ್ದೀರಾ? ಆ ಅಡುಗೆ ಇಷ್ಟು ಪಾತ್ರ ಬೇಕಾ ಅಡುಗೆಗೆ? ಏನು ಅಡುಗೆ? ಕಮ್ಲಿ. ಅದ್ಯಾವುದೇ? ಅನ್ನ ಮಾಡ್ತಾ ಇದೆಯಾ? ಹಾಂ, ಸಾಂಬಾರು ಮಾಡಿಕೊಡಿ, ಓಕೆನಾ? ಖಾರ ಮಾಡ್ತೀರಾ? ಹ್ಞೂ, ಖಾರ ಬೇಡ ನನಗೆ. ಖಾರ ಇದೆಯಾ? ಖಾರ ಇದ್ದರೆ ನಂಗೆ ಬೇಡ. ಸರಿ ಮಾಡಿ, ಬೆಲ್ಲ ಹಾಕಿ. ಹ್ಞೂ. ಆತಾ? ಮತ್ತು ನಮ್ಮ ಆಗಲಿಲ್ವಾ? ಹ್ಞೂ. ಆಮೇಲೆ ನಿನ್ನ ಆಟ ಆದಮೇಲೆ ಅಲ್ಲೆಲ್ಲ ಫುಲ್ ಕರೆಕ್ಟಾಗಿ ಜೋಡಿಸ್ಕೊಡ್ಬೇಕಾಯ್ತಾ ಅಮ್ಮಗೆ? ಹಾಂ, ಜೋಡಿಸಿ ಕೊಡು.
ಈ ಕಡೆ ತಿರುಗು, ಇಲ್ಲ ನೋಡು, ಅಮ್ಮನ ನೋಡು. ಚಿನ್ನಿ, ಅಯ್ಯೋ ಚಿನ್ನಿ, ಅಮ್ಮನ ನೋಡು. ಬಂಗಾರ ಬಿಸಿ ಇದೆಯಾ? ಅಮ್ಮ ಇಲ್ಲಿ ಮೇಲೆ ಅಡುಗೆ ಮಾಡ್ತಾ ಇದ್ದಾರೆ, ಮಗಳು ಇಲ್ಲಿ ಕೆಳಗೆ. ಮಗಳದು ಐಟಮ್ ಜಾಸ್ತಿ ಇದೆ ಅಲ್ಲ, ರೆಸಿಪಿ ಜಾಸ್ತಿ ಮಾಡ್ತಾ ಇದ್ದೀರಲ್ಲ, ಹಾಗಾಗಿ ಎಲ್ಲ ಪಾತ್ರನೂ ಬೇಕು. ಬಾಯ್ ಅನ್ಬಿಡು, ಬಾಯ್. ಇಲ್ಲಿ ಹಿಂಗೆ ಮಾಡು, ಬಾಯ್ ಅನ್ನು. ಅಮ್ಮ ಮಗಳ ಸ್ಪೆಷಲ್ ಬಾಂಡಿಂಗ್ನ ನೋಡಿರ್ಬೋದು. ನಾವಿಬ್ಬರೇ ಇರ್ತೀವಲ್ಲ ಮನೇಲಿ, ಹಾಗಾಗಿ 24 ಗಂಟೆ ಮಾತಾಡ್ತಾನೇ ಇರ್ತೀವಿ ಇದೇ ಥರ. ಮತ್ತು ಏನು ಗೊತ್ತಾ, ಅವಳಿಗೆ ನಾನೇ ಬೇಕು, ಒಂದು ನಿಮಿಷ ಆ ಕಡೆ ಈ ಕಡೆ ಹೋಗೋಂಗಿಲ್ಲ, ನಾನೇ ಇರಬೇಕು ಅವಳ ಜೊತೆ. ಅವರಪ್ಪ ವೀಕೆಂಡಲ್ಲಿ ಇದ್ದರೂ ಸಹ ಅಮ್ಮ ಬೇಕು ಅಮ್ಮ ಬೇಕು ಅಂತಲೇ ಇರ್ತಾಳೆ. ಅಪ್ಪ ಇವತ್ತಾರು ನನ್ನ ಜೊತೆ ಇರು ಅಂದರೆ ಇಲ್ಲ, ನಾನಿದ್ದರೆ ಅವಳ ಅಪ್ಪನ ಜೊತೆ ಆಟ ಆಡ್ತಿರ್ತಾಳೆ, ಇಲ್ಲ ಅಂದರೆ ಅವ್ರ ಅಪ್ಪನ ಬಿಟ್ಬಿಟ್ಟು ನನ್ನ ಜೊತೆನೇ ಬರ್ತಾಳೆ. ಅಷ್ಟು ನನ್ನನ್ನು ಹಚ್ಕೊಂಡಿದ್ದಾಳೆ. ಸೊ ತುಂಬ ಖುಷಿಯಾಗುತ್ತೆ ನನಗೆ ಈ ಥರ ಐಶು ಆಸೆ ಮಾಡೋದು ನೋಡಿದ್ರೆ. ಹಾಗಾಗಿ ನಾನು ಐಶು ಒಂಥರ ಬೆಸ್ಟ್ ಫ್ರೆಂಡ್ ಇವಾಗಲೇ ಆಗಿಬಿಟ್ಟಿದ್ದೀವಿ. ಅವಳ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಲ್ಲ, ಹಾಗಾಗಿ. ಮತ್ತು ಅಡುಗೆ ವಿಚಾರಕ್ಕೆ ಬಂದುಬಿಟ್ರೆ ಇವತ್ತು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ, ಹಸಿ ಮಸಾಲ ಹಾಕಿ, ಏನು ಸ್ಪೆಷಲ್ ಏನು ಮಾಡಿಲ್ಲ. ಜೊತೆಗೆ ಒಂದು ಅನ್ನ, ಬೆಳಗ್ಗೆ ಪಲ್ಯ ಸ್ವಲ್ಪ ಉಳಿದಿತ್ತು ಅಷ್ಟೇ. ಮತ್ತು ಅಪ್ಪನ ಕಂಡ್ರೆ ಇಷ್ಟ ಇಲ್ವಾ ಅಂತ ಕೇಳೋದಾದರೆ ನೋಡಿ, ಅಪ್ಪ ಆಫೀಸಿಂದ ಬಂದ ತಕ್ಷಣ ಅವಳು ಅಡುಗೆ ಮಾಡ್ತಾಯಿದ್ಲಲ್ಲ, ಅಪ್ಪ ನಿಂಗೆ ಸುಸ್ತಾಗಿರುತ್ತೆ ನಾನು ಅಡುಗೆ ಮಾಡಿದ್ದೀನಿ ಅಂದ್ಬಿಟ್ಟು ಅವಳು ಏನು ಅಡುಗೆ ಮಾಡಿದಾಳೋ ಅದನ್ನು ತಿನ್ನಿಸ್ತಾ ಇದ್ದಾಳೆ. ಸೊ ಈ ಥರ ಮೂಮೆಂಟ್ಸ್ ದಿನಕ್ಕೆ ಎಷ್ಟು ಸತಿ ಆಗುತ್ತೋ ಲೆಕ್ಕ ಇಲ್ಲ. ನಾನು ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಇದೆಲ್ಲ ಆ ಕ್ಷಣಕ್ಕೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ. ಯಾರೂ ಹೇಳ್ಕೊಟ್ಟಿರಲ್ಲ ಅವಳಿಗೆ ಈ ಥರ ಮಾಡು ಅಂತ, ಅವಳೇ ಒಂದೊಂದು ಈ ಥರ ಮಾಡಿಬಿಡ್ತಾಳೆ. ಅಂದರೆ ಈ ಮೂಮೆಂಟ್ನ ಕ್ರಿಯೇಟ್ ಮಾಡ್ತಾಳೆ. ಆವಾಗ ಅಂತೂ ಮನಸ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ. ಜೊತೆಗೆ ಅವಳು ನೋಡಿ ಆಟ ಆಡೋಕ್ಕೆಲ್ಲ ಪಾತ್ರೆ ತೆಗೆದಿಟ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೂ ಸ್ವಲ್ಪ ಬೇಜಾರಾಗುತ್ತೆ. ಆ ಬೇಜಾರನ್ನ ಅವಳು ಇದೇ ಥರ ಮರೆಸ್ಬಿಡ್ತಾಳೆ ಅಂತಲೇ ಅನ್ಬೋದು. ಸೊ ನಮಗೆ ಮಗಳು ಹುಟ್ಟಿರೋದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಅಂತಲೇ ಅಂತೀನಿ. ಅವರು ಆಫೀಸಿಂದ ಬಂದ ತಕ್ಷಣ ಹಸಿವು ಹಸಿವು ಅಂತ ಅಂತಿರ್ತಾರೆ. ಹಾಗಾಗಿ ಇವತ್ತು ನಾನು ಹೊರಗಡೆಯಿಂದನೇ ಬೇಲ್ಪುರಿ ತೊಗೊಂಬಂದು ಇಟ್ಟಿದ್ದೆ ಅವರಿಗೆ ಅಂತ. ಇದರಲ್ಲೂ ಅನ್ಹೆಲ್ದಿಯಾಗಿ ಹೆಂಗೆ ತಿನ್ಬೋದು ನೋಡಿ, ಬೋಟಿ ಮಸಾಲ ನಾನು ತೊಗೊಂಡಿದ್ದೀನಿ. ನಾನು ಬೇಲ್ಪುರಿ ತಿಂದರೆ ಅದು ಒಂದು ಸ್ವಲ್ಪ ಒಳ್ಳೆಯದೇ ಅಲ್ವಾ, ಬೇಲ್ಪುರಿ ಏನು ಅಷ್ಟೇನು ಜಂಕ್ ಅಲ್ಲ ಅಂತ ಹೇಳ್ಬೋದು. ಬಟ್ ನಾನು ಬೋಟಿ ಮಸಾಲ ತೊಗೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ನಮ್ಮ ಮನೆ ಹತ್ರನೇ. ಸೊ ಒಂದೊಂದು ಐಶುದು ಕ್ಯೂಟ್ ಕ್ಯೂಟ್ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾಕೆಂದರೆ ಇದು ನನಗೆ ಯಾವಾಗಲೂ ಮೆಮೊರಿಯಾಗಿ ಉಳಿಬೇಕು ಅನ್ನೋದೇ ಆಸೆ. ಅವಳು ಫಸ್ಟ್ ಟೈಮ್ ಬಳೆ ಹಾಕಿದಾಗ ಎಷ್ಟು ಖುಷಿ ಪಟ್ಟಿದ್ಲು ಗೊತ್ತಾ? ಇದು ನಮ್ಮ ದೊಡ್ಡಮ್ಮ ಕೊಡಿಸಿದ್ದು. ಅವಳು ಮಣ್ಣಾಟ ಆಡಬೇಕಾದ್ರೆ ಎಷ್ಟು ಎಂಜಾಯ್ ಮಾಡ್ತಾಳೆ, ಅದರೊಳಗೆ ಅವಳ ಕಾನ್ಸಂಟ್ರೇಷನ್ ಇರುತ್ತೆ. ಊರಿಗೆ ಹೋದಾಗೆಲ್ಲ ಮಣ್ಣಾಟ ಆಡೋದು. ಸ್ವಲ್ಪ ಸಣ್ಣಕ್ಕಿದ್ಲು, ಒಂದು ವರ್ಷ ಆಗಿತ್ತು ಅನಿಸುತ್ತೆ ಅಷ್ಟೇ ಆವಾಗ ಮಾಡಿರುವಂಥ ವೀಡಿಯೋ. ಇನ್ನೂ ಹಲವಾರು ಇದೆ, ಅದನ್ನೆಲ್ಲ ನಿಮಗೆ ವ್ಲಾಗ್ಗಳ ಜೊತೆ ಶೇರ್ ಮಾಡಿದ್ದೀನಿ. ಮುಂದೆನೂ ಮಾಡ್ತಾ ಇರ್ತೀನಿ. ಯಾವಾಗಲಾದ್ರು ಈ ಥರ ಸ್ಪೆಷಲ್ ಡೇ ಬರ್ತಾ ಇರತ್ತಲ್ವ, ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಹೆಣ್ಮಕ್ಳು ಇದ್ದಾರೆ, ಎಲ್ಲ ಹೆಣ್ಮಕ್ಳಿಗೂ ಹ್ಯಾಪಿ daughter's day ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಹೆಣ್ಣು ಗಂಡು ಅಂತ ಏನು ಭೇದ ಭಾವ ಇಲ್ಲ, ಇಬ್ಬರು ಈಕ್ವಲ್ ಅಂತಲೇ ಎಲ್ಲರೂ ಟ್ರೀಟ್ ಮಾಡ್ತಾರೆ. ನಮಗೆ ಹೆಣ್ಮಗಳಾಗಿರೋದ್ರಿಂದ ಇವತ್ತು ನ್ಯಾಷನಲ್ daughter's day celebration ಮಾಡೋದ್ರಿಂದ ನಾನು ಈ ವ್ಲಾಗ್ನ ನನ್ನ ಐಶುಗೋಸ್ಕರ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನಮ್ಮಿಬ್ರದ್ದು ಕ್ಯೂಟ್ ಕ್ಯೂಟ್ ವೀಡಿಯೋಸ್ನ ಅವಾಗವಾಗ ತೆಕ್ಕೋತಾ ಇರ್ತೀವಲ್ಲ, ಅದು ನಿಮ್ಮ ಜೊತೆ ಶೇರ್ ಮಾಡಿಲ್ಲ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಶೇರ್ ಮಾಡಿದರೆ ಮೊದಲೇ, ಸೊ ಬೇಜಾರು ಮಾಡ್ಕೋಬೇಡಿ ಯಾರು. ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ನನ್ನ ವೀಡಿಯೋಕ್ಕೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೊಂದು ಖುಷಿ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಏನಾದರೂ ಇದ್ದರೆ, ಸಜೆಷನ್ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.